ಧರ್ಮ ಧರ್ಮವೆಂದು ಕೂಗದಿರಿ, ಧರ್ಮ ನಶೆಯಲ್ಲಿದೆ, ಆ ಅಮಲಿನಲ್ಲಿ ಬಿದ್ದು ಸಾಯಬೇಡಿ. ಜಾತಿ ಜಾತಿ ಎಂದು ಹೊಡೆದಾಡದಿರಿ, ಜಾತಿ ಜಾತಿ ಎಂದು ಹೊಡೆದಾಡದಿರಿ, ಜಾತಿ ಭೇದದಲ್ಲಿದೆ, ಜಾತಿ ಭೇದದಲ್ಲಿದೆ, ಆ ವ್ಯೂಹದಲ್ಲಿ ಬಿದ್ದು ಸಾಯಬೇಡಿ, ಆ ವ್ಯೂಹದಲ್ಲಿ ಬಿದ್ದು ಸಾಯಬೇಡಿ. ಜಾತಿ ಪ್ರೀತಿಯ ಕೊಂದಿದೆ, ಜಾತಿ ಪ್ರೀತಿಯ ಕೊಂದಿದೆ, ಧರ್ಮದ ನೆತ್ತರು ನೆಲಕ್ಕೆ ಹಾಸಿ ಹಸಿರೇ ಕಾಣದಿಂದು. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಈ ನನ್ನ ಚಾನಲಿಗೆ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತ. ಸ್ನೇಹಿತರೆ, ಈ ಗಜಲ್ ವಾಚನದ ಒಂದು ಸರಣಿಯಲ್ಲಿ ನಾನು ಇವತ್ತು ಶಿವಮೊಗ್ಗದ ಒಬ್ಬ ಕವಿತ್ರಿಯ ಗಜಲನ್ನು ವಾಚಿಸಬೇಕು ಅಂದ್ಕೊಂಡಿದ್ದೇನೆ. ಈ ಗಜಲ್ ವಾಚನಕ್ಕಿಂತ ಪೂರ್ವದಲ್ಲಿ ತಮಗೆ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ವಿನಂತಿ, ಯಾರು ಸಾಹಿತ್ಯಾಸಕ್ತರು ಇದ್ದೀರಿ, ಚಾನಲ್ಲಿಗೆ ಹೊಸದಾಗಿ ಪ್ರವೇಶ ಮಾಡಿ ನನ್ನ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ವಿನಂತಿ. ಬಹಳಷ್ಟು ಜನ ನೀವು ಚಾನಲನ್ನು ನೋಡ್ತೀರಿ, ವಿಡಿಯೋಗಳನ್ನು ನೋಡ್ತೀರಿ, ಕಮೆಂಟ್ ಮಾಡ್ತೀರಿ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ಲಿಗೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆ ಜೊತೆಯೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ತಪ್ಪದೇ ತಾವು ಒತ್ತಬೇಕು. ಇದರಿಂದ ಸಾಹಿತ್ಯ, ಸಂಸ್ಕೃತಿ, ಕಲೆ ಹೀಗೆ ಮಾ ವಿವಿಧ ಕ್ಷೇತ್ರಗಳನ್ನು ಕುರಿತು ನಾವು ಮಾಡ್ತಿರ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಬರ್ತದೆ. ದಯವಿಟ್ಟು ಎಲ್ಲರೂ ಕೂಡ ಅಗತ್ಯವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ತಪ್ಪದೆ ಒತ್ತಿ. ಇನ್ನೊಂದು ವಿನಂತಿ, ಈ ವಿಡಿಯೋವನ್ನು ತಾವು ಈ ಗಜಲ್ ಒಂದು ವಿಶಿಷ್ಟವಾದಂಥ ಸಾಹಿತ್ಯ ಪ್ರಕಾರದ ಗಜಲ್ ಏನಿದೆ, ಈ ಗಜಲನ್ನು ನಾನು ವಾಚನ ಮಾಡುವ ಈ ವಿಡಿಯೋವನ್ನು ತಾವು ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಇನ್ನೂ ಹೆಚ್ಚಿಗೆ ಇಷ್ಟ ಆದರೆ ಆಪ್ತರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಕಾರ್ಯಕ್ರಮ ಶುರು ಮಾಡ್ತೇನೆ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಪ್ರೀತಿಪೂರ್ವಕ ಸ್ವಾಗತ. ಸ್ನೇಹಿತರೆ, ಗಜಲ್ ಬಗ್ಗೆ ತಮಗೆ ಭಾಳ ಭಾಳಷ್ಟು ಜನರಿಗೆ ಈಗಾಗಲೇ ನಾನು ಬೇರೆ ಬೇರೆ ಸಂದರ್ಭದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೇನೆ. ಹೊಸದಾಗಿ ನೋಡ್ತಕ್ಕಂಥವರಿಗೆ ಎರಡು ಮಾತು ಹೇಳೋದಾದರೆ, ಗಜಲ್ ಅಂತಕ್ಕಂಥದ್ದು ಸ ಕನ್ನಡ ಸಾಹಿತ್ಯಕ್ಕೆ ಉರ್ದು ಸಾಹಿತ್ಯದಿಂದ ಬಂದಿರತಕ್ಕಂಥ ಒಂದು ಬಹುಮುಖ್ಯವಾಗಿರ್ತಕ್ಕಂಥ ಪ್ರಕಾರ. ಉರ್ದುಗೆ ಅದು ಪರ್ಷಿಯನ್ ಹೀಗೆ ಬೇರೆ ಬೇರೆ ಭಾರತದ ಹೊರಗಿನ ಭಾಷೆಗಳಿಂದ ಬಂತು. ಉರ್ದುದಲ್ಲಿ ಒಂದು ಪ್ರಮುಖ ಸಾಹಿತ್ಯ ಪ್ರಕಾರವಾಗಿ ಅದು ಗುರುತಾಯಿತು. ನಂತರ ಕನ್ನಡದಲ್ಲಿ ಆ ಸಾಹಿತ್ಯ ಹಿಂದೆ ಶಾಂತರಸ ಇಂಥವರೆಲ್ಲ, ಚನ್ನಣ್ಣ ವಾಲಿಕಾರು ಇವರೆಲ್ಲ ನಮ್ಮ ಹಿಂದಿನ ತಲೆಮಾರಿನವರು ಆ ಸಾಹಿತ್ಯ ಪ್ರಕಾರವನ್ನು ಪರಿಚಯಿಸಿದರು ನಮಗೆ. ಈ ತಲೆಮಾರಿನಲ್ಲಿ ಈ ಕಾಲಘಟ್ಟದಲ್ಲಿ ಬರೀತಕ್ಕಂಥ ಅನೇಕ ತರುಣ ಕವಿಗಳು, ಈ ಸಾಹಿತ್ಯ ಪ್ರಕಾರವನ್ನು ಬಹಳ ಪ್ರೀತಿಯಿಂದ ಅಭ್ಯಾಸ ಮಾಡಿ ಅನೇಕ ಗಜಲ್ಗಳನ್ನು ಬರೀತಿದ್ದಾರೆ. ಅನೇಕ ಗಜಲ್ ಸಂಕಲನಗಳು ಕೂಡ ಕನ್ನಡದಲ್ಲಿ ಬರ್ತಾ ಇದೆ. ಮುಖ್ಯವಾಗಿ ಪ್ರೀತಿ ಪ್ರೇಮದ ಭಾವನೆಗಳಿಗೆ, ವಿಶೇಷವಾಗಿ ಗಂಡು ಹೆಣ್ಣಿನ ಬ ನಡುವಿನ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಈ ಗಜಲ್ ಹೆಚ್ಚು ಬಳಕೆ ಆಗಿದ್ದರೂ ಕೂಡ ಇದರ ಆಚೆಯೂ ಕೂಡ ಹೋಗಿ ಅನೇಕ ಸಂದರ್ಭದಲ್ಲಿ ವೈಚಾರಿಕತೆಯನ್ನು ಇದು ಪ್ರತಿಬಿಂಬಿಸ್ತಕ್ಕಂತಹ ಪ್ರತಿನಿಧಿಸ್ತಕ್ಕಂತಹ ಗಜಲ್ಗಳು ಕೂಡ ಈಗ ಬರ್ತಾ ಇದ್ದಾವೆ. ನಾನು ಕೆ ಒಂದೆರಡು ವೈಚಾರಿಕ ಗಜಲ್ಗಳನ್ನು ಕೂಡ ಈಗಾಗಲೇ ಪರಿಚಯಿಸಿದ್ದೇನೆ. ಇಲ್ಲಿ ಕೂಡ ಅಂಥ ಒಂದು ವೈಚಾರಿಕವಾಗಿರ್ತಕ್ಕಂಥ ಒಂದು ಗಜಲನ್ನು ನಾನು ಪರಿಚಯಿಸಬೇಕು ಅಂದ್ಕೊಂಡಿದ್ದೇನೆ. ಈ ಗಜಲ್ ವಾಚನಕ್ಕಿಂತ ಮೊದಲು ಈ ಗಜಲ್ ಬರೆದಿರ್ತಕ್ಕಂಥ ಕವಿತ್ರಿಯ ಬಗ್ಗೆ ನಾನು ಹೇಳಬೇಕು. ಈ ಗಜಲನ್ನು ಬರೆದಿರ್ತಕ್ಕಂಥ ಕವಿತ್ರಿ ಶಿವಮೊಗ್ಗದವರು ವಾಣಿ ಭಂಡಾರಿ. ವಾಣಿ ಭಂಡಾರಿಯವರು ಶಿವಮೊಗ್ಗ ಜಿಲ್ಲೆಯ ರಿಪ್ಪನ್ಪೇಟೆಯಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವರು. ಅವರು ವೃತ್ತಿಯಿಂದ ಉಪನ್ಯಾಸಕರು, ಬೇರೆ ಬೇರೆ ಕಾಲೇಜುಗಳಲ್ಲಿ ಉಪನ್ಯಾಸವನ್ನು ಮಾಡ್ತಕ್ಕಂಥ ವೃತ್ತಿಯನ್ನು ನಿರ್ವಹಿಸಿರ್ತಕ್ಕಂಥವ್ರು. ಸಾಹಿತ್ಯಿಕವಾಗಿ ಹೇಳೋದಾದರೆ ವಾಣಿ ಭಂಡಾರಿಯವರು ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ತಮ್ಮ ಕೈಚಳಕವನ್ನು ತೋರಿಸಿದ್ದಾರೆ. ಕತೆಗಳನ್ನು ಬರೆದಿದ್ದಾರೆ, ಕವಿತೆಗಳನ್ನು ಬರೆದಿದ್ದಾರೆ, ಅನಂತರ ಗಜಲ್ಗಳನ್ನು ಬರೆದಿದ್ದಾರೆ, ಕತೆ ಕತೆಗಳನ್ನು ಬರೆದು ಅವರು ಬಹುಮಾನಗಳನ್ನು ಪಡೆದಿದ್ದಾರೆ, ಶಾಯರಿಗಳನ್ನು ಬರೆದಿದ್ದಾರೆ. ಹೀಗೆ ಸಾಹಿತ್ಯದ ವಿವಿಧ ಕ್ಷೇತ್ರಗಳನ್ನು ಹಿಡ್ಕೊಂಡಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಅವರು ಬರೀತಾ ಇದ್ದಾರೆ. ಯಾವ ಕ್ಷೇತ್ರದಲ್ಲಿ ಅವರು ಮುಂದುವರಿತಾರೋ ನೋಡೋಣ ಮುಂದೆ. ಜೊತೆಗೆ ಈ ಬರವಣಿಗೆ ಅವರಿಗೆ ಈ ಹಂತದಲ್ಲಿ ಅವರಿಗೆ ಅನೇಕ ಮಾನ್ಯತೆಗಳನ್ನು ಕೂಡ ಕೊಟ್ಟಿದೆ. ಅವರಿಗೆ ದಲಿತ ಸಾಹಿತ್ಯ ಪರಿಷತ್ನಿಂದ ಪುರಸ್ಕಾರ ಬಂದಿದೆ. ನಂತರ ಮಕ್ಕಳ ಕವನ ರಚನಾ ಸ್ಪರ್ಧೆಯಲ್ಲಿ ಬಹುಮಾನ ಬಂದಿದೆ. ಹೀಗೆ ಬೇರೆ ಬೇರೆ, ಆಮೇಲೆ ಗಜಲ್ ಗಜಲ್ಗೆ ಅವರು ಬಹುಮಾನವನ್ನು ಪಡ್ಕೊಂಡಿದ್ದಾರೆ, ಗಜಲ್ ಸಾಹಿತ್ಯ ಪ್ರಶಸ್ತಿ ಬಂದಿದೆ. ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈಗಾಗಲೇ ಗುರುತಿಸ್ಕೊಂಡಿದ್ದಾರೆ. ಅಂತ ವಾಣಿ ಭಂಡಾರಿಯವರ ಒಂದು ಗಜಲನ್ನು ಈಗ ನಾನು ಪ್ರಸ್ತುತಪಡಿಸ್ತೇನೆ, ತಾವು ಆಲಿಸಬೇಕು. ಈ ವಾಣಿ ಗ ಭಂಡಾರಿಯವರು ಬರೆದಿರ್ತಕ್ಕಂಥ ಈ ಗಜಲ್ ಅವರಿಗೆ ಸಂತನೊಳಗಿನ ಧ್ಯಾನ ಅಂತಕ್ಕಂಥ ಒಂದು ಗಜಲ್ ಸಂಕಲನ ಕೂಡ ಅವ್ರು ಪ್ರಕಟ ಆಗಿದೆ. ಈಗ ಆ ಸಂತನೊಳಗಿನ ಧ್ಯಾನ ಅಂತಕ್ಕಂಥ ಗಜಲ್ ಸಂಕಲನ ಪ್ರಕಟವಾಗಿದೆ. ಜೊತೆಗೆ ಈಗ ಅನೇಕ ಭಾವಗೀತೆಗಳು, ಎದೆಯ ಕೂಸು, ಸಮಾಧಿ ಸುತ್ತ, ಹೀಗೆ ಏನೇ ಸಂಕಲನಗಳನ್ನು ರೆಡಿ ಮಾಡಿ ಅವರು ಪ್ರಕಟಣೆಗೆ ಸಿದ್ಧವಾಗಿದ್ದಾರೆ. ಅವರ ಒಂದು ಗಜಲ್ ಹೀಗಿದೆ, ಅದನ್ನು ಆಲಿಸಿ. ಧರ್ಮ ಧರ್ಮವೆಂದು ಕೂಗದಿರಿ, ಧರ್ಮ ನಶೆಯಲ್ಲಿದೆ, ಆ ಅಮಲಿನಲ್ಲಿ ಬಿದ್ದು ಸಾಯಬೇಡಿ. ಧರ್ಮ ಧರ್ಮವೆಂದು ಕೂಗದಿರಿ, ಧರ್ಮ ನಶೆಯಲ್ಲಿದೆ, ಆ ಅಮಲಿನಲ್ಲಿ ಬಿದ್ದು ಸಾಯಬೇಡಿ. ಜಾತಿ ಜಾತಿ ಎಂದು ಹೊಡೆದಾಡದಿರಿ, ಜಾತಿ ಜಾತಿ ಎಂದು ಹೊಡೆದಾಡದಿರಿ, ಜಾತಿ ಭೇದದಲ್ಲಿದೆ, ಆ ವ್ಯೂಹದಲ್ಲಿ ಬಿದ್ದು ಸಾಯಬೇಡಿ, ಸಾಯಬೇಡಿ.
ನೀರು ಜಲ ಗಾಳಿಗಿರದ ಮೈಲಿಗೆ ಊರು ಕೇರಿ ಅಗಸೆ ಬಾಗಿಲಿಗೂ ಅಂಟಿಕೊಂಡಿದೆ ನೋಡಿ. ನೀರು ನೆಲ ಜಲ ಗಾಳಿಗಿರದ ಮೈಲಿಗೆ ಊರು ಕೇರಿ ಅಗಸೆ ಬಾಗಿಲಿಗೂ ಅಂಟಿದೆ ನೋಡಿ. ವರ್ಗ ವರ್ಗವೆಂದು ವಕ್ರವಾಗದಿರಿ, ವರ್ಗ ವರ್ಗವೆಂದು ವಕ್ರವಾಗದಿರಿ, ವರ್ಗ ಬೇಲಿಯಾಗಿದೆ, ಆ ಮುಳ್ಳಿನಲ್ಲಿ ಬಿದ್ದು ಸಾಯಬೇಡಿ, ಆ ಮುಳ್ಳಿನಲ್ಲಿ ಬಿದ್ದು ಸಾಯಬೇಡಿ. ಜಾತಿ ಪ್ರೀತಿಯ ಕೊಂದಿದೆ, ಜಾತಿ ಪ್ರೀತಿಯ ಕೊಂದಿದೆ, ಧರ್ಮದ ನೆತ್ತರು ನೆಲಕ್ಕೆ ಹಾಸಿ ಹಸಿರೇ ಕಾಣದಿಂದು. ಜಾತಿ ಪ್ರೀತಿಯ ಕೊಂದಿದೆ, ಧರ್ಮದ ನೆತ್ತರು ನೆಲಕ್ಕೆ ಹಾಸಿ ಹಸಿರೇ ಕಾಣದಿಂದು. ಬಣ್ಣ ಬಣ್ಣವೆಂದು ಬಣ್ಣಿಸದಿರಿ, ಬಣ್ಣ ಬಣ್ಣವೆಂದು ಬಣ್ಣಿಸದಿರಿ, ಬಣ್ಣ ಜಾಲದಲ್ಲಿದೆ, ಬಣ್ಣ ಜಾಲದಲ್ಲಿದೆ, ಆ ಬಲೆಯಲ್ಲಿ ಬಿದ್ದು ಸಾಯಬೇಡಿ, ಸಾಯಬೇಡಿ. ಮನುಷ್ಯ ಪ್ರೀತಿ ಇರದ ಬಾಳಿನಲ್ಲಿ ಎಂತಹ ಸುಖವಿದೆ ಜನಾರ್, ಮನುಷ್ಯ ಪ್ರೀತಿ ಇರದ ಬಾಳಿನಲ್ಲಿ ಎಂತಹ ಸುಖವಿದೆ ಜನಾರ್. ಮನುಷ್ಯತ್ವದ ಮಾರಿಕೊಳ್ಳುವ ವಸ್ತುವಲ್ಲ, ಮನುಷ್ಯತ್ವ ಮಾರಿಕೊಳ್ಳುವ ವಸ್ತುವಲ್ಲ. ಮಿಥ್ಯೆ ಮಿಥ್ಯವೇ ಸತ್ಯವೆಂದು ಕುಣಿಯದಿರಿ, ಮಿಥ್ಯೆ ಮಿಥ್ಯವೇ ಸತ್ಯವೆಂದು ಕುಣಿಯದಿರಿ. ಸತ್ಯ ಭಿತ್ತಿಯಲ್ಲಿದೆ, ಸತ್ಯ ಭಿತ್ತಿಯಲ್ಲಿದೆ, ಆ ಬಿರುಕಲ್ಲಿ ಬಿದ್ದು ಸಾಯಬೇಡಿ, ಸಾಯಬೇಡಿ. ತಲ್ಲಣಿಸುವ ಮನಕ್ಕೂ ಶಾಂತಿ ಬೇಕು ವಾಣಿ, ತಲ್ಲಣಿಸುವ ಮನಕ್ಕೂ ಶಾಂತಿ ಬೇಕು ವಾಣಿ. ಮೊಹಬ್ಬತ್ನ ಬೆಳಕು ಹರಿಸು, ಮೊಹಬ್ಬತ್ನ ಬೆಳಕು ಹರಿಸು. ರಕ್ತ ರಕ್ತವೆಂದು ಓಕಳಿಯಾಡದಿರಿ, ರಕ್ತ ರಕ್ತವೆಂದು ಓಕಳಿಯಾಡದಿರಿ. ರಕ್ತ ಬಿಸಿಯಾಗಿದೆ, ರಕ್ತ ಬಿಸಿಯಾಗಿದೆ, ಆ ತಾಪದಲ್ಲಿ ಬಿದ್ದು ಸಾಯಬೇಡಿ, ಆ ತಾಪದಲ್ಲಿ ಬಿದ್ದು ಸಾಯಬೇಡಿ. ಧರ್ಮ ಧರ್ಮವೆಂದು ಕೂಗದಿರಿ, ಧರ್ಮ ಧರ್ಮವೆಂದು ಕೂಗದಿರಿ, ಧರ್ಮ ನಶೆಯಲ್ಲಿದೆ, ಆ ಅಮಲಿನಲ್ಲಿ ಬಿದ್ದು ಸಾಯಬೇಡಿ. ಜಾತಿ ಜಾತಿ ಎಂದು ಹೊಡೆದಾಡದಿರಿ, ಜಾತಿ ಜಾತಿ ಎಂದು ಹೊಡೆದಾಡದಿರಿ, ಜಾತಿ ಭೇದದಲ್ಲಿದೆ, ಜಾತಿ ಭೇದದಲ್ಲಿದೆ, ಆ ವ್ಯೂಹದಲ್ಲಿ ಬಿದ್ದು ಸಾಯಬೇಡಿ, ಆ ವ್ಯೂಹದಲ್ಲಿ ಬಿದ್ದು ಸಾಯಬೇಡಿ. ಧನ್ಯವಾದಗಳು.